ಓಂ ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮ್ಮ Media Bazar ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ಈ ವಿಶ್ವಾವಸು ಸಂವತ್ಸರದಲ್ಲಿ ಹನ್ನೆರಡು ರಾಶಿಗಳಿಗೂ ಕೂಡ ಹೇಗಿರುತ್ತೆ ಮೇಲ್ನೋಟಕ್ಕೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ಹೇಳೋದಕ್ಕೆ ಹೊರಟಿದ್ದೀವಿ. ಒಂದೊಂದೇ ರಾಶಿಯನ್ನು ನಾವು ಬಹಳ ಸ್ಥೂಲವಾಗಿ ನೋಡೋಕ್ಕೆ ಹೋಯಿತು ಅಂದರೆ, ಮೊದಲಿಗೆ ಮೇಷರಾಶಿ. ಈ ಮೇಷರಾಶಿಯವರಿಗೆ ಇನ್ನೇನು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಸಾಡೆ ಸಾತ್ ಅನ್ನತಕ್ಕಂತಹ ಒಂದು ಶನಿ ಕಾಟ ಅಂತ ಆಡು ಭಾಷೆಯಲ್ಲಿ ನಾವೇನು ಹೇಳ್ತೀವಿ ಅದು ಪ್ರಾರಂಭ ಆಗ್ತಕ್ಕಂಥದ್ದು. ಒಂದು ವಿಷಯವನ್ನು ನಾನು ಬಹಳ ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ತುಂಬ ಜನಗಳು ಅವ್ರಿಗೆ ಜ್ಯೋತಿಷ್ಯ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಈ ಸಾಡೆ ಸಾತು ಪ್ರಾರಂಭ ಆಯಿತು ಅಂದರೆ, ಅಥವಾ ಅಷ್ಟಮ ಶನಿ ಬಂತು ಅಂದರೆ, ಅಥವಾ ಅರ್ಧಾಷ್ಟಮ ಶನಿ, ಪಂಚಮ ಶನಿ ಈ ಥರದ್ದು ಬಂತು ಅಂದರೆ ಇಲ್ಲಿಲ್ಲದ ಭಯವನ್ನು ಹುಟ್ಟಾಕ್ಬಿಡ್ತಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಬಹಳ ಸಿಂಪಲ್ಲಾಗಿ ಹೇಳ್ತೀನಿ ಕೇಳಿ, ಮೇಷರಾಶಿಯವರು ಏನು ಮಾಡಬೇಕು ಸಾಡೆ ಸಾತ್ಗೆ ಅನ್ನೋದನ್ನು ಫಸ್ಟೇ ಹೇಳ್ತಾ ಇದ್ದೀನಿ. ಪರಿಹಾರ ಅನ್ನೋ ಥರ ಅಲ್ಲ, ಯಾಕಂದರೆ ಎಷ್ಟೋ ಜನ ಲಾಸ್ಟಿಗೆ ಅದನ್ನು ಹೇಳ್ತಿದ್ದೆ. ಫಸ್ಟೇ ಹೇಳ್ತೀನಿ ಕೇಳಿ, ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಸಾಮಾನ್ಯವಾಗಿ ಸಾಡೆ ಸಾತ್ ಬಂದಾಗ ಮತ್ತು ಗುರುಬಲಾನೂ ಇಲ್ಲದೇ ಇದ್ದಾಗ ಏನಾಗತ್ತೆ ಅಂದರೆ, ವಿದ್ಯಾರ್ಥಿಗಳಿಗಾದರೆ ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳು ಇಲ್ಲ ಹಿನ್ನಡೆ ಉಂಟಾಗತ್ತೆ. ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿ ಅಡೆತಡೆಗಳು ಇಲ್ಲ ಹಿನ್ನಡೆ, ಪ್ರಮೋಷನ್ಸ್ ಬರದೇ ಇರೋದು, ಸ್ಯಾಲ್ರಿ ಹೈಕ್ ಆಗದೆ ಇರೋದು ಇವೆಲ್ಲ ಆಗುತ್ತೆ. ಅಥವಾ ಕೊಲೀಗ್ಸ್ ಜೊತೆಗೆ ಕಿರಿಕಿರಿ ಉಂಟಾಗೋದು ಇವೆಲ್ಲನೂ. ಇನ್ನು ವಯಸ್ಸಾಗಿರ್ತಕ್ಕಂಥವ್ರಿಗಾಯಿತು ಅಂದರೆ ಅನಾರೋಗ್ಯಗಳು ಉಂಟಾಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನಿಮ್ಮ ಒಂದು ಹಣಕಾಸಿನ ಬಗ್ಗೆ, ಬಂಧು ಮಿತ್ರರ ಬಗ್ಗೆ, ಸಹೋದ್ಯೋಗಿಗಳ ಬಗ್ಗೆ ಬುದ್ಧಿವಂತಿಕೆಯಿಂದ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಮೇಷರಾಶಿಯವರಿಗೆ ಸಾಡೆ ಸಾತ್ ಪ್ರಾರಂಭ ಆಗ್ತಿದೆ, ಆದ್ದರಿಂದ ಇದನ್ನು ಮೊದಲಿಗೆ ಹೇಳ್ತಾ ಇದ್ದೀನಿ ನಾನು ಅಷ್ಟೇ, ಇನ್ನೇನು ತಲೆ ಕೆಡಿಸ್ಕೋಬೇಡಿ ನೀವು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಕೂ ಜಾಸ್ತಿ ಕೂಡಿಡಿ, ಯಾಕೆಂದರೆ ಯಾವ ಟೈಮಿಗೆ ಹ್ಯಾಕ್ ಖರ್ಚಾಗತ್ತೆ ಅನ್ನೋದು ಹೇಳಲಿಕ್ಕಾಗಲ್ಲ. ಅದು ಕೇವಲ ಶನಿ ಒಂದರಿಂದನೇ ಹೇಳಲಿಕ್ಕಾಗಲ್ಲ. ಅನಗತ್ಯವಾದಂತಹ ವಾದ ವಿವಾದಗಳನ್ನು ಮೈಮೇಲೆ ಎಳ್ಕೋಬೇಡಿ. ಯಾಕೆಂದರೆ ಪಾಪಗ್ರಹಗಳು ಹನ್ನೆರಡನೇ ಮನೆಯಲ್ಲಿತ್ತು ಅಂದರೆ ಬಂಧನ ಯೋಗ ಅಂತ ಕೂಡ ಶಾಸ್ತ್ರದಲ್ಲಿ ಹೇಳುತ್ತೆ.
ಸುಮ್ಮ ಸುಮ್ಮನೆ ಕೋರ್ಟು ಕಚೇರಿ ಆ ಥರ ಎಲ್ಲ ಹೋಗ್ಬೇಕಾದಂಥ ಪರಿಸ್ಥಿತಿ ಎಲ್ಲ ಉಂಟಾಗುವಂಥ ಪಾಸಿಬಿಲಿಟಿ ಇರುತ್ತೆ. ಅದರಿಂದ ನಿಮ್ಮ ನಿಮ್ಮ ಎಚ್ಚರಿಕೆಯಲ್ಲಿ, ಬುದ್ಧಿವಂತಿಕೆಯಲ್ಲಿ ನೀವಿರಿ. ಇನ್ನು ಈ ಗುರು ಕೂಡ ಸದ್ಯಕ್ಕೆ ಗುರುಬಲ ಇದೆ, ಮೇಯಿಂದ ಆಚೆಗೆ ಗುರುಬಲ ಬದಲಾವಣೆ ಆಗತ್ತೆ. ಅದರಿಂದ ಅಲ್ಲೂ ಕೂಡ ಅನಾರೋಗ್ಯ ಉಂಟಾಗತಕ್ಕಂಥದ್ದು, ಬಂಧು ಮಿತ್ರರಲ್ಲಿ ಮನಸ್ತಾಪ ಉಂಟಾಗ್ತಕ್ಕಂಥದ್ದು ಇದೆಲ್ಲ ಇರುತ್ತೆ. ಸಾಮಾನ್ಯವಾಗಿ ತುಂಬ ಜನ ಹೇಳ್ತಾರೆ, ನಾನು ಹೇಳ್ದಾಗೆಲ್ಲಾನು ಇದೇನು ಬರೀ ನೆಗೆಟಿವೇ ಹೇಳ್ತಿರೋದಲ್ಲ ಅಂತ. ಪಾಸಿಟಿವನ್ನ ನಿಮ್ಗೆ ಆಗೇ ಆಗುತ್ತೆ, ಖುಷಿ ಪಟ್ಟೇ ಪಡ್ತೀರ. ಅದನ್ನೇ ಪಾಸಿಟಿವು ಪ್ಲಾನೆಟರಿ ಪೊಸಿಷನ್ಸ್ ಗೋಚಾರದಲ್ಲಿ ನಮಗೆ ಈ ಬುಧ ಶುಕ್ರರಿಂದ, ರವಿ ಕುಜರಿಂದ ಆಗೇ ಆಗುತ್ತೆ ಅವಾಗವಾಗ, ಅದನ್ನೇ ನಾವು ಜಾಸ್ತಿ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಆದರೆ let us hope for the best, but we should prepare for the worst. ಒಳ್ಳೇದಾಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ಳೋಣ, ಆದರೆ ಕೆಟ್ಟದ್ದಕ್ಕೆ ಯಾವತ್ತೂ ಕೂಡ ನಾವು ಪ್ರಿಪೇರ್ ಆಗಿರಬೇಕು. ಈ ಒಂದು ದೃಷ್ಟಿಕೋನದಲ್ಲಿ ನಾನು ಕೆಲವು ನಿಮಗೆ ನೆಗೆಟಿವ್ ಪಾಯಿಂಟ್ಸ್ ಏನಿರುತ್ತೆ ಅದನ್ನು ಹೈಲೈಟ್ ಮಾಡಿ ಹೇಳಿರ್ತೀನಿ. ಯಾಕೆಂದರೆ ಸ್ವಲ್ಪ ಎಚ್ಚರಿಕೆಯಲ್ಲಿರಿ ನೀವು ಅಂತ ಅಷ್ಟೇ, ಇನ್ನೇನಿಲ್ಲ. ನಿಮಗೆ ನಾಳೆ ಸಾವಿರ ರೂಪಾಯಿ ಸಿಗತ್ತೆ ಅನ್ನೋದನ್ನ ನಾನೇನು ಹೇಳಬೇಕಾಗಿಲ್ಲ. ಸಿಕ್ಕಿದಾಗ ನೀವು ಖುಷಿ ಪಟ್ಕೊಳ್ತೀರಾ, ಖುಷಿ ಆಗಲಿ. ಯಾಕೆ ಅಂದರೆ ಒಂದು ಕರೆಕ್ಟಾಗಿ ಅರ್ಥ ಮಾಡ್ಕೊಂಬಿಡಿ, ರವಿ, ಕುಜ, ಶನಿ, ರಾಹು, ಕೇತು ಈ ಐದು ಗ್ರಹಗಳು ಕೂಡ ಗೋಚಾರದಲ್ಲಿ ಮೂರು ಆರು ಹನ್ನೊಂದೇ ಸ್ಥಾನದಲ್ಲಿ ನಿಮ್ಮ ಜನ್ಮರಾಶಿಯಿಂದ ಮೂರನೇ ಸ್ಥಾನ ಜನ್ಮರಾಶಿಯನ್ನು ಸೇರಿಸಿ, ಇವಾಗ ಮೇಷ ಅಂದರೆ ಮೇಷ, ವೃಷಭ, ಮಿಥುನ ಮೂರನೇ ಸ್ಥಾನ, ಹಾಗೆ ಮೂರು ಆರು ಹನ್ನೊಂದೇ ರಾಶಿಗಳಲ್ಲಿ ಮಾತ್ರ ಶುಭ ಫಲವನ್ನು ಕೊಡುತ್ತೆ. ಬುಧ ಆದವನು ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದನೇ ಸ್ಥಾನಗಳಲ್ಲಿ ಶುಭ ಫಲವನ್ನು ಕೊಡ್ತಾನೆ. ಶುಕ್ರ ಆದವನು ಆರು ಏಳು ಒಂಬತ್ತಲ್ಲಿ ಶುಭ ಫಲವನ್ನು ಕೊಡೋದಿಲ್ಲ, ಇನ್ನು ಮಿಕ್ಕಿದ ಎಲ್ಲ ಕಡೆ ಕೊಡ್ತಾನೆ. ಹಾಗಾಗಿ ಏನಾಗುತ್ತೆ ಅಂದರೆ ಗುರು ಆದವನು ಎರಡು ಐದು ಏಳು ಒಂಬತ್ತು ಹನ್ನೊಂದರೊಳಗೆ ಶುಭ ಫಲವನ್ನು ಕೊಡ್ತಾನೆ. ಇದಿಷ್ಟನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಬಿಟ್ರೆ ನೀವು ಯಾವ ಗೋಚಾರದ ಫಲನೂ ಕೇಳಬೇಕಾಗಿಲ್ಲ. ಚಂದ್ರ ಆದವನು ಮೂರು ಆರು ಹತ್ತು ಹನ್ನೊಂದು ಜನ್ಮ ರಾಶಿಯಿಂದ ಪ್ಲಸ್ ಒಂದು ಏಳು ಇಷ್ಟು ಸ್ಥಾನಗಳಲ್ಲಿ ಕೊಡ್ತಾನೆ. ಹಾಗಾಗಿ ನೀವು ಇಷ್ಟನ್ನು ಅರ್ಥ ಮಾಡ್ಕೊಂಬಿಟ್ರೆ ಸಾಕು. ನೀವು ಇನ್ನೇನು ತ ನೀವು ಬೇರೆ ಯಾವುದನ್ನು ಕೇಳೋ ಅಷ್ಟೇ, ಇವಿಷ್ಟರ ಜೊತೆಗೆ ನಿಮ್ಮ ದಶಾಭುಕ್ತಿ ನೋಡ್ಕೋಬೇಕು ಅಷ್ಟೇ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದೆ ಅಂದರೆ ಹೆಂಗೋ ನಡ್ಕೊಂಡು ಹೋಗ್ತಾ ಇದೆ. ಗೋಚಾರದಲ್ಲೂ ಚೆನ್ನಾಗಿದ್ದಾಗ ಎರಡೂ ಪಾಸಿಟಿವ್ ಆಗುತ್ತೆ, ತುಂಬಾ ಚೆನ್ನಾಗಿ ನಡೆಯುತ್ತೆ. ಎರಡೂ ಚೆನ್ನಾಗಿಲ್ಲ ಅಂದಾಗ ಚೆನ್ನಾಗಿ ನಡೆಯೋ ಪಾಸಿಬಿಲಿಟೀಸ್ ತುಂಬ ಕಮ್ಮಿ ಇರುತ್ತೆ ಸಾಮಾನ್ಯ. ಎರಡರೊಳಗೆ ಅರ್ಧರ್ಧ ಇದೆ ಅಂದಾಗ ಮೀಡಿಯಮ್ ಆಗಿ ನಡ್ಕೊಂಡು ಹೋಗುತ್ತೆ. ಇದಿಷ್ಟೇ ಗ್ರಹಗಳು ಕೊಡ್ತಕ್ಕಂತಹ ಫಲಗಳು ಅನ್ನೋದು ಮೂರೇನೆ, ಶುಭ ಫಲ, ಅಶುಭ ಫಲ, ಮಿಶ್ರ ಫಲ ಅಷ್ಟೇ, ಬೇರೆ ಯಾವುದೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಗುರು ಕೂಡ ನಿಮಗೆ ಮೇ ಹದಿನಾಲ್ಕರ ನಂತರ ಗುರುಬಲ ಇರೋದಿಲ್ಲ, ಆದ್ರಿಂದ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಆದರೆ ರಾಹು ಹನ್ನೊಂದನೇ ಮನೆಗೆ ಬರ್ತಾನೆ. ರಾಹು ಹನ್ನೊಂದನೇ ಮನೆಗೆ ಬಂದಾಗ ಅನುಕೂಲಗಳು ಉಂಟಾಗತ್ತೆ. ಕೇತು ಐದನೇ ಮನೇಲಿರ್ತಾನೆ. ಅವಾಗ ಕೇತು ಐದನೇ ಮನೇಲಿದ್ದಾಗ ನಿಮ್ಮ ನಿಮ್ಮ ಮಕ್ಕಳುಗಳ ಆರೋಗ್ಯದಲ್ಲಿ ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ಹೊಟ್ಟೆಗೆ ಸಂಬಂಧಪಟ್ಟಂತಹ ಭಾಗದಲ್ಲಿ ಸ್ವಲ್ಪ ನೋವು ಉಂಟಾಗ್ಬೋದು, ತೊಂದರೆಗಳು ಉಂಟಾಗ್ಬೋದು, ಇಂಡೈಜೆಷನ್ ಪ್ರಾಬ್ಲಮ್ ಈ ಥರದ್ದೆಲ್ಲಾನು ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಇದಿಷ್ಟನ್ನು ಮಾಡಿಕೊಂಡು ನೀವು ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡಿ. ಎಲ್ಲ ರಾಶಿಯವರೆಗೂ ಒಂದೇ ಸತಿ ಹೇಳ್ತಿದ್ದೀನಿ, ನೀವು ಹಸುವಿಗೆ ಆದಷ್ಟು ಒಂದು ಆಹಾರವನ್ನು ಕೊಡಿ, ಪಶು ಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಕೊಡಿ. ಮತ್ತು ಯಾರು ತುಂಬಾ ಕೈಲಾಗದೇ ಇರೋರು, ನಿರ್ಗತಿಕರು, ಬಡವರು ಇರ್ತಾರೆ, ಅಥವಾ ಕಣ್ಣು ಕೈ ಕಾಲು ಇಲ್ಲದೆ ಇರೋಂಥವ್ರು, ಅಂಥವ್ರಿಗೆ ಹೆಲ್ಪ್ ಮಾಡಿ ನೀವು. ಖಂಡಿತವಾಗ್ಲೂ ಭಗವಂತ ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ. ಇದಿಷ್ಟು ಕೂಡ ಮೇಷರಾಶಿಯ ಒಂದು ಸ್ಥೂಲ ಫಲ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ವಿಶ್ವಾವಸು ಸಂವತ್ಸರದಲ್ಲಿ ಗುರು ಎರಡನೇ ಮನೆಯಲ್ಲಿ ಸದ್ಯಕ್ಕೆ ಈ ಜನ್ಮರಾಶಿನಲ್ಲಿ ಇದ್ದಾನೆ, ಎರಡನೇ ಮನೆಗೆ ಬರ್ತಾನೆ. ಸೊ ಎರಡನೇ ಮನೆಗೆ ಬಂದಾಗ ವೃಷಭ ರಾಶಿಯವರಿಗೆ ಅನುಕೂಲ ಆಗುತ್ತೆ. ಮತ್ತು ಶನಿ ಕೂಡ ಹನ್ನೊಂದನೇ ಮನೆಗೆ ಬರ್ತಾನೆ, ಅದು ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಈ ಎರಡನ್ನೂ ನಾವು ನೋಡಿದಾಗ ಶನಿ ಹನ್ನೊಂದನೇ ಮನೆಗೆ ಬರ್ತಾನೆ, ಮತ್ತು ಗುರು ಎರಡನೇ ಮನೆಗೆ ಬರ್ತಾನೆ. ಸೊ ಗುರುಬಲ ಶನಿ ಬಲ ಎರಡೂ ಇದೆ ಅಂತಾಯಿತು. ನೀವು ಸುಮಾರು ಕೆಲಸಗಳನ್ನು ಮಾಡಬೇಕಾದ್ರೆ ಸಕ್ಸಸ್ ರೇಟ್ ನಿಮಗೆ ಸ್ವಲ್ಪ ಜಾಸ್ತಿ ಇರುತ್ತೆ ಈ ವರ್ಷ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಅದನ್ನು. ಯಾಕೆ ಅಂದರೆ ವೃಷಭ ರಾಶಿಗೆ ಗುರುಬಲ ಶನಿಬಲ ಎರಡೂ ಇರುತ್ತೆ. ರಾಹು ಕೂಡ ಹತ್ತನೇ ಮನೆಗೆ ಬರ್ತಾನೆ. ರಾಹು ಹತ್ತನೇ ಮನೆಗೆ ಬಂದು ಕೇತು ನಾಲ್ಕನೇ ಮನೆಗೆ ಬರ್ತಾನೆ. ಅದರಿಂದ ಸ್ವಲ್ಪ ಮಿಶ್ರ ಫಲಗಳು ಇರುತ್ತೆ ಅಲ್ಲಿ. ವೆಹಿಕಲನ್ನು ಸ್ವಲ್ಪ ಜೋಪಾನವಾಗಿ ಓಡಿಸಿ ವೃಷಭ ರಾಶಿಯವರು, ಅನುಕೂಲ ಆಗ್ತಕ್ಕಂತಹ ಒಂದು ಪಾಸಿಬಿಲಿಟೀಸ್ ಇದೆ. ಇನ್ನು ನೀವು ಗುರುಬಲ ಶನಿಬಲ ಇರುತ್ತೆ, ಆದ್ದರಿಂದ ರಾಹು ಕೇತುಗಳ ಬಲ ಇರೋದಿಲ್ಲ. ಆದ್ದರಿಂದ ನಾಗಾರಾಧನೆಯನ್ನು, ಸರ್ಪಾರಾಧನೆಯನ್ನು, ಸುಬ್ರಹ್ಮಣ್ಯೇಶ್ವರನನ್ನು ಆರಾಧನೆ ಮಾಡಿ ಬಹಳ ಒಳ್ಳೆಯದು. ಸುಬ್ರಹ್ಮಣ್ಯ ರಾಹು ಕೇತುಗಳಿಗೆ ಸುಬ್ರಹ್ಮಣ್ಯೇಶ್ವರನನ್ನು, ಮಹಾವಿಷ್ಣುವನ್ನು, ಈಶ್ವರನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಅದರಿಂದ ಮಾಡಿ. ಕೇತುವಿಗೆ ವಿಶೇಷವಾಗಿ ಗಣಪತಿಯನ್ನು ಗಣಪತಿಯನ್ನು ನೀವು ಎಲ್ಲ ರಾಶಿಯವರು ಎಲ್ಲದಕ್ಕೂ ಮೊದಲು ಪೂಜೆ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಸದ್ಯಕ್ಕೆ ಹನ್ನೆರಡನೇ ಮನೆಯಲ್ಲಿ ಗುರು ಇದ್ದಾನೆ, ಶನಿ ಕೂಡ ಒಂಬತ್ತನೇ ಮನೆಯಲ್ಲಿದ್ದಾನೆ. ನೆಕ್ಸ್ಟು ಶನಿ ಹತ್ತನೇ ಮನೆಗೆ ಬರ್ತಾನೆ. ಶನಿ ಹತ್ತನೇ ಮನೆಗೆ ಬಂದಾಗ ಮಿಶ್ರ ಫಲಗಳನ್ನು ಹೇಳಿದೆ ಈ ಒಂದು ಗೋಚಾರದಲ್ಲಿ. ಮತ್ತು ಗುರು ಹನ್ನೆರಡನೇ ಮನೆಯಿಂದ ಜನ್ಮರಾಶಿಗೆ ಬರ್ತಾನೆ. ಜನ್ಮನಾಮ ನರೋ ದುಃಖಂ ಅಂತ ಹೇಳುತ್ತೆ. ಹಾಗಾಗಿ ಮಿಥುನ ರಾಶಿಯವರಿಗೆ ವಿದ್ಯಾರ್ಥಿಗಳಿಗಾಗಲಿ, ಉದ್ಯೋಗಸ್ಥರಿಗಾಗಲಿ, ವಯಸ್ಸಾಗಿರೋರಿಗಾಗಲಿ ಸ್ವಲ್ಪ ಅನಾರೋಗ್ಯ ಉಂಟಾಗ್ತಕ್ಕಂತಹದ್ದು, ಮತ್ತು ಹಣಕಾಸಿನಲ್ಲಿ ಕೆಲವು ಸತಿ ತೊಂದರೆಗಳು ಉಂಟಾಗ್ತಕ್ಕಂತಹದ್ದು, ವಿನಾಕಾರಣ ಬಂಧು ಮಿತ್ರರಲ್ಲಿ ಮನಸ್ತಾಪಗಳು ಉಂಟಾಗ್ತಕ್ಕಂತಹದ್ದು, ಇವೆಲ್ಲವೂ ಕೂಡ ಆಗತ್ತೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು, ವಿಶೇಷವಾಗಿ ವೆಹಿಕಲನ್ನು ಬಹಳ ಜೋಪಾನವಾಗಿ ಎಚ್ಚರಿಕೆಯಿಂದ ನಿಧಾನವಾಗಿ ಓಡಿಸ್ತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಇದನ್ನು ಮಾಡ್ಕೊಳ್ಳಿ. ರಾಹು ಕೇತುಗಳು ಕೂಡ ಅಷ್ಟೇ. ರಾಹು ಒಂಬತ್ತನೇ ಮನೆಗೆ, ಕೇತು ಮೂರನೇ ಮನೆಗೆ ಬರ್ತಾನೆ. ಆದ್ದರಿಂದ ಸ್ವಲ್ಪ ಅನುಕೂಲಗಳು ಆಗ್ತಕ್ಕಂತಹ ಪಾಸಿಬಿಲಿಟೀಸ್ ಕೂಡ ರಾಹು ಕೇತುಗಳಿಂದ ಮಿಥುನ ರಾಶಿಯವರಿಗೆ ಇದೆ. ಆದ್ದರಿಂದ ಮಿಥುನ ರಾಶಿಯವರಿಗೆ ಮಿಶ್ರ ಫಲಗಳು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಸೂಚಿಸ್ತಾ ಇದೆ. ಯಾಕೆ ಅಂದರೆ ಅಕ್ಟೋಬರ್ ಹದಿನೆಂಟನೇ ತಾರೀಕಿಗೆ ಸ್ವಲ್ಪ ಕಾಲದ ಮಟ್ಟಿಗೆ, ಅಂದರೆ ಒಂದೂವರೆ ತಿಂಗಳ ಮಟ್ಟಿಗೆ ಹೆಚ್ಚು ಕಮ್ಮಿ ಗುರು ಕಟಕ ರಾಶಿಗೆ ಬರ್ತಾನೆ, ಮತ್ತೆ ಡಿಸೆಂಬರ್ ಐದಕ್ಕೆ ಹಿಂದೆ ಬರ್ತಾನೆ. ಆ ಒಂದು ಪೀರಿಯಡ್ನಲ್ಲಿ ಸ್ವಲ್ಪ ಅನುಕೂಲ ಮಿಥುನ ರಾಶಿಗೆ ಆಗ್ತಕ್ಕಂಥದ್ದು. ಇನ್ನು ಮಿಥುನ ರಾಶಿಯವರು ಮಾಡಬೇಕಾದ ಪರಿಹಾರ ಅಂತ ಹೇಳ್ತು ಅಂದರೆ ನಿಮ್ಮ ನಿಮ್ಮ ಮನೆ ದೇವರನ್ನ ಆರಾಧನೆ ಮಾಡಿ, ಹರಿಹರರನ್ನು ಆರಾಧನೆ ಮಾಡಿ, ಶಿವ ಮತ್ತು ವಿಷ್ಣುವನ್ನು ಆರಾಧನೆ ಮಾಡಿ, ಸಕಲ ಕಾರ್ಯ ನಿರ್ವಿಘ್ನತಾ ಒಂದು ಸಿದ್ಧಿಗಾಗಿ ಗಣಪತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಸೂಕ್ತ. ಜೊತೆಗೆ ನಿಮ್ಮ ಅಭಿಮಾನಿ ದೇವತೆ ಅಥವಾ ಇಷ್ಟ ದೇವತೆ ಯಾವುದು ಇರುತ್ತೆ ಅದನ್ನು ಆರಾಧನೆ ಮಾಡಿ ಒಳ್ಳೆಯದಾಗತ್ತೆ. ಕರ್ಕಾಟಕ ರಾಶಿಯವರಿಗೆ ಈ ಒಂದು ಶನಿ ಅಷ್ಟಮ ಶನಿ ಸದ್ಯಕ್ಕೆ ಇದೆ. ಈ ಅಷ್ಟಮ ಶನಿ ದಾಟತ್ತೆ ಮಾರ್ಚ್ ಇಪ್ಪತ್ತೊಂಬತ್ತಾದಮೇಲೆ ಒಂಬತ್ತನೇ ಮನೆಗೆ ಬರ್ತಾನೆ. ಆ ಒಂಬತ್ತಕ್ಕೆ ಬಂದಾಗಲೂ ಶನಿ ಒಂಥರ ಆ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಆಲಸ್ಯ ಇರುತ್ತೆ ಕೆಲವು ಕೆಲಸಗಳನ್ನು ಮಾಡಬೇಕಾದಾಗ, ಅದರಿಂದ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಮತ್ತು ಗುರು ಕೂಡ ಲಾಭಸ್ಥಾನದಿಂದ ವ್ಯಯಸ್ಥಾನಕ್ಕೆ ಬರ್ತಾನೆ, ಅಂದರೆ ಖರ್ಚು ಜಾಸ್ತಿ ಅನ್ನೋದನ್ನು ಸೂಚಿಸ್ತಾ ಇದೆ. ಅನ್ವಾಂಟೆಡ್ ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ಸ್ ಕರ್ಕಾಟಕ ರಾಶಿಯವರಿಗೆ ಆಗ್ತಕ್ಕಂಥದ್ದು. ಮತ್ತು ಕೇತು ಎರಡನೇ ಮನೆಗೆ ಬಂದು ರವಿ ಅಶ್ ರಾಹು ಅಷ್ಟಮಕ್ಕೆ ಬರ್ತಾನೆ. ರಾಹು ಅಷ್ಟಮಕ್ಕೆ ಕೇತು ಎರಡನೇ ಮನೆಗೆ ಬಂದಾಗ ವೆಹಿಕಲ್ ಆಕ್ಸಿಡೆಂಟ್ಸ್ ಆಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ ರಾಹು ಅಷ್ಟಮದಲ್ಲಿದ್ದಾಗ. ಬುಧ ಶುಕ್ರ ಎರಡು ಗ್ರಹಗಳು ಅಷ್ಟಮದಲ್ಲಿ ಗೋಚಾರದಲ್ಲಿ ಶುಭ ಫಲ ಕೊಡುತ್ತೆ, ಇನ್ಯಾವ ಗ್ರಹಗಳು ಕೂಡ ಕೊಡೋದಿಲ್ಲ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಗಾಡಿಯನ್ನು ಓಡಿಸ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಮತ್ತು ನಿಮ್ಮ ನಿಮ್ಮ ತಂದೆ ತಾಯಿಯ ಆರೋಗ್ಯವನ್ನು ಕೂಡ ಸ್ವಲ್ಪ ನೋಡ್ಕೊಳ್ಳಿ. ವಿನಾಕಾರಣ ಕೆಲವು ಸತಿ ಹಣ ಖರ್ಚಾಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಅದರಿಂದ ಈ ಕರ್ಕಾಟಕ ರಾಶಿಯವರು ಬಹಳ ಎಚ್ಚರಿಕೆಯಲ್ಲಿ ಇರ್ತಕ್ಕಂತಹದ್ದು ಈ ಸಂವತ್ಸರದಲ್ಲಿ ಸೂಕ್ತ. ಇನ್ನು ಕರ್ಕಾಟಕ ರಾಶಿಯವರು ಮಾಡ್ಕೋಬೇಕಾದಂತಹ ಪರಿಹಾರ ಅಂತ ಅಂದರೆ ಗಣಪತಿ ಆರಾಧನಾ ಪೂರ್ವಕವಾಗಿ ವಿಷ್ಣುವನ್ನು ಶಿವನನ್ನು ಆರಾಧನೆ ಮಾಡಿ, ಜೊತೆಗೆ ನಿಮ್ಮ ಇಷ್ಟ ದೇವತೆಯನ್ನು ಆರಾಧನೆ ಮಾಡಿ, ಹಸುವಿಗೆ ಪಶುಪಕ್ಷಿ ಪ್ರಾಣಿಗಳಿಗೆ ಎಲ್ಲವನ್ನೂ ಆಹಾರವನ್ನು ಕೊಡಿ. ಕೈಲಿ ಯಾರಿಗೂ ಆಗೋದಿಲ್ಲ ಅಂಥವ್ರಿಗೆ ನಿಮ್ಮ ಕೈಲಾದಂತಹ ಸಹಾಯವನ್ನು ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಸಪ್ತಮ ಶನಿ ಇದೆ ಈಗ ಸದ್ಯಕ್ಕೆ, ಬಟ್ ಅಷ್ಟಮಕ್ಕೆ ಶನಿ ಬರ್ತಾನೆ ಇನ್ನೇನು. ಆದ್ದರಿಂದ ಅಷ್ಟಮ ಶನಿ ಅನ್ನತಕ್ಕಂಥದ್ದು ಇರುತ್ತೆ. ಆದ್ದರಿಂದ ಸ್ವಲ್ಪ ಅಷ್ಟಮ ಶನಿ ಅನ್ನೋದು ಯಾವತ್ತೂ ಸ್ವಲ್ಪ ಕಿರಿಕಿರಿನೇ. ನಾನು ಮೇಷರಾಶಿಗೆ ಮೊದಲೇ ಹೇಳ್ದಂಗೆ ತುಂಬ ಹೆದರ್ಕೋಬೇಕಾದ್ದೇನೂ ಇಲ್ಲ. ನಿಮ್ಮ ನಿಮ್ಮ ಎಚ್ಚರಿಕೆ ಜವಾಬ್ದಾರಿನಲ್ಲಿ ನೀವಿರಿ, ಅನುಕೂಲ ಆಗತ್ತೆ ಸಿಂಹರಾಶಿಯವರು. ಅದೇ ರೀತಿಯಲ್ಲಿ ಒಂದು ಪ್ಲಸ್ ಪಾಯಿಂಟು ಇದೆ ಸಿಂಹರಾಶಿಯವರಿಗೆ. ಯಾಕೆ ಅಂದರೆ ಗುರು ಹನ್ನೊಂದನೇ ಮನೆಗೆ ಬರ್ತಾ ಇದ್ದಾನೆ. ಸರ್ವೇ ಗ್ರಹಾಹ ಲಾಭಸ್ಥಾನೇ ಶುಭದಾಹ ಅಂತ ಜ್ಯೋತಿಷಾಸ್ತ್ರದಲ್ಲಿ ಒಂದು ಮಾತಿದೆ. ಎಲ್ಲ ಗ್ರಹಗಳು ಕೂಡ ಹನ್ನೊಂದನೇ ಮನೆಯಲ್ಲಿ ಶುಭವನ್ನು ಫಲವನ್ನು ಕೊಡುತ್ತೆ ಅಂತ. ಹಾಗಾಗಿ ನಿಮಗೆ ಈ ಒಂದು ಹನ್ನೊಂದನೇ ಮನೆಗೆ ಬಂದಾಗ ಯಾವುದಾದ್ರು ಅಧಿಕ ಧನಲಾಭ ಉಂಟಾಗ್ತಕ್ಕಂಥದ್ದು, ಅಥವಾ ಯಾವುದಾದ್ರು ಭೂಮಿಯನ್ನು ಅಥವಾ ಮನೆಯನ್ನು ಖರೀದಿ ಮಾಡ್ತಕ್ಕಂಥದ್ದು, ಅಥವಾ ವಸ್ತ್ರಾಭರಣಗಳನ್ನು ವಾಹನವನ್ನು ಖರೀದಿ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಇರುತ್ತೆ. ಆದರೆ ಅಷ್ಟಮ ಶನಿ ಇದೆ, ಆದ್ದರಿಂದ ವೆಹಿಕಲ್ ಆಕ್ಸಿಡೆಂಟ್ಸು ಆಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಆದ್ದರಿಂದ ಎಚ್ಚರಿಕೆಯಲ್ಲಿದೆ. ಮತ್ತು ಸಿಂಹರಾಶಿಗೆ ರಾಶಿಗೆ ಕೇತು ಬರ್ತಾನೆ, ಸಪ್ತಮಕ್ಕೆ ರಾಹು ಬರ್ತಾನೆ. ಆದ್ದರಿಂದ ಮದುವೆ ಆಗಿರ್ತಕ್ಕಂಥದಕ್ಕೆ ಕೆಲವು ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಉಂಟಾಗ್ಬೋದು, ಭಾಳ ಮೌನವಾಗಿರ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ತೀನಿ ನಾನು. ಈ ಸಿಂಹರಾಶಿಯವರು ಏನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಸಿಂಹರಾಶಿಯವರು ಕೂಡ ಗಣಪತಿಯನ್ನು ಆರಾಧನೆ ಮಾಡಿ, ಹರಿಹರರನ್ನು ಆರಾಧನೆ ಮಾಡಿ, ಮತ್ತು ನಾಗದೇವತೆಗಳನ್ನು ಸರ್ಪದೇವತೆಗಳನ್ನು ಆರಾಧನೆ ಮಾಡಿ, ನಿಮ್ಮ ಅಭಿಮಾನಿ ಅಥವಾ ಇಷ್ಟ ದೇವತೆಯನ್ನು ಆರಾಧನೆ ಮಾಡಿ ಒಳ್ಳೆಯದಾಗತ್ತೆ. ಇನ್ನು ಕನ್ಯಾ ರಾಶಿ.
ಇನ್ನು ಕನ್ಯಾ ರಾಶಿಯವರಿಗೆ ಶನಿ ಸಪ್ತಮಕ್ಕೆ ಬರ್ತಾನೆ. ಷಷ್ಠದಲ್ಲಿ ಇಷ್ಟು ದಿನ ಇದ್ದ, ಈಗ ಸಪ್ತಮಕ್ಕೆ ಬರ್ತಾನೆ. ಸಪ್ತಮದಲ್ಲೂ ಕೂಡ ಸ್ವಲ್ಪ ದೋಷ ಮತ್ತು ಪಾಲುದಾರಿಕೆ ವ್ಯಾಪಾರ, ಜಾಯಿಂಟ್ ಬಿಸ್ನೆಸ್ ಇತ್ತು ಅಂದರೆ ಸ್ವಲ್ಪ ಹೊಡೆತ ಬೀಳೋ ಚಾನ್ಸಸ್ ಇರುತ್ತೆ ಕನ್ಯಾ ರಾಶಿಯವರಿಗೆ. ಅದರ ಬಗ್ಗೆ ಯಾಕೆಂದರೆ ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಜಾಯಿಂಟ್ ಬಿಸ್ನೆಸ್ಗೆ ಸಪ್ತಮ ಸ್ಥಾನವನ್ನು ಹೇಳುತ್ತೆ. ಬುಧ ವ್ಯಾಪಾರಕ್ಕೆ ಜೊತೆಗೆ ಜಾಯಿಂಟ್ ಬಿಸ್ನೆಸ್ ಆಯಿತು ಅಂದರೆ ಸಪ್ತಮ ಸ್ಥಾನವನ್ನು ನೋಡಬೇಕು ಅನ್ನೋದನ್ನು ಹೇಳುತ್ತೆ. ಹಾಗಾಗಿ ಏನಾಗುತ್ತೆ ಅಂದರೆ ಸಪ್ತಮದಲ್ಲಿ ಶನಿ ಬರ್ತಾನೆ, ಅದರಿಂದ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಗುರು ಕೂಡ ದಶಮಕ್ಕೆ ಬರ್ತಾನೆ, ಅದರಿಂದ ಸ್ವಲ್ಪ ಅನಾರೋಗ್ಯ ಉಂಟಾಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಅದರಿಂದ ಆ ಒಂದು ವಿಚಾರದಲ್ಲಿ ಎಚ್ಚರಿಕೆಯಲ್ಲಿ ಇರ್ತಕ್ಕಂಥದ್ದು ಒಳ್ಳೆಯದು. ಮತ್ತು ರಾಹು ಷಷ್ಠದಲ್ಲಿರ್ತಾನೆ, ಅದು ಕೂಡ ಒಳ್ಳೆಯ ಫಲವನ್ನು ಕೊಡುತ್ತೆ. ಆದರೆ ಕೇತು ಹನ್ನೆರಡನೇ ಮನೆಗೆ ಬರ್ತಾನೆ, ಅದರಿಂದ ಸ್ವಲ್ಪ ಕಾಲಿನ ಸಮಸ್ಯೆ ಅಥವಾ ಪಾದದ ಸಮಸ್ಯೆ ಕಾಣಿಸ್ಕೊಳ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಹಾಗಾಗಿ ಈ ಕನ್ಯಾ ರಾಶಿಯವರು ಕೂಡ ಈ ಒಂದು ಗುರು, ಶನಿ ಮತ್ತು ಕೇತು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ, ನೀವು ಮಾಡ್ಕೊಳಕ್ಕೆ ಆಯಿತು ಅಂದರೆ. ಇನ್ನು ಈ ಕನ್ಯಾ ರಾಶಿಯವರು ಹರಿಹರರನ್ನು, ಗಣಪತಿಯನ್ನು, ಇಷ್ಟ ದೇವತೆಯನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಪಶುಪಕ್ಷಿ ಪ್ರಾಣಿಗಳಿಗೆ ಮತ್ತು ಕೈಲಾಗದೇ ಇರತಕ್ಕಂತಹ ಮನುಷ್ಯರಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದಾಗಿರುತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಶನಿ ಪಂಚಮದಲ್ಲಿ ಇದ್ದಾನೆ, ಈಗ ಇನ್ನೇನು ಷಷ್ಠಕ್ಕೆ ಬರ್ತಾನೆ, ಸೊ ಅನುಕೂಲ ಆಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಗುರು ಅಷ್ಟಮದಲ್ಲಿದ್ದಾನೆ, ಅವನು ಒಂಬತ್ತನೇ ಮನೆಗೆ ಬರ್ತಾನೆ ಮೇನಲ್ಲಿ, ಅದು ಕೂಡ ಅನುಕೂಲ ಆಗ್ತಕ್ಕಂಥದ್ದು. ಹಾಗಾಗಿ ತುಲಾರಾಶಿಯವರಿಗೆ ಈ ವರ್ಷ ಬಹಳ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಯಾಕೆ ಅಂದರೆ ಗುರುಬಲ ಇರುತ್ತೆ, ಶನಿ ಬಲ ಇರುತ್ತೆ, ಕೇತು ಬಲ ಇರುತ್ತೆ, ಇದಿಷ್ಟು ಇರುತ್ತೆ. ರಾಹು ಒಬ್ಬ ಪಂಚಮದಲ್ಲಿರ್ತಾನಷ್ಟೇ, ಪ್ರಧಾನವಾದಂತಹ ನಾಲ್ಕು ಗ್ರಹಗಳಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ತುಂಬಾ ಅನುಕೂಲ ಆಗ್ತಕ್ಕಂಥ ಪಾಸಿಬಿಲಿಟಿ ತುಲಾರಾಶಿಯವರಿಗೆ ಇದೆ. ದೂರ ಪ್ರಯಾಣ ಆಗ್ತಕ್ಕಂಥದ್ದು, ತೀರ್ಥಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ವಸ್ತ್ರಾಭರಣ ಲಾಭ, ವಾಹನ ಲಾಭ, ಧನ ಲಾಭ, ಮನೆಯಲ್ಲಿ ಶುಭ ಕೆಲಸಗಳಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು, ಶತ್ರು ಧ್ವಂಸ ಆಗ್ತಕ್ಕಂಥದ್ದು, ಕೋರ್ಟು ಕಚೇರಿಗಳಲ್ಲಿ ಜಯ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ತುಲಾರಾಶಿಯವರಿಗೆ ಅನುಕೂಲ ಆಗತ್ತೆ. ಆದ್ದರಿಂದ ಎಲ್ಲ ರೀತಿಯಲ್ಲೂ ಅನುಕೂಲ ಆಗತ್ತೆ ತುಲಾರಾಶಿಯವರಿಗೆ. ಒಂದು ಏನು ಅಂದರೆ ರಾಹು ಅನ್ನತಕ್ಕಂಥವನು ಪಂಚಮದಲ್ಲಿ ಇರ್ತಾನೆ, ಆದ್ದರಿಂದ ರಾಹು ಶಾಂತಿಯನ್ನು ಅವಶ್ಯಕವಾಗಿ ಮಾಡ್ಕೊಳ್ಳಿ, ಅನುಕೂಲ ಆಗತ್ತೆ. ಇನ್ನು ಈ ತುಲಾರಾಶಿಯವರು ಗಣಪತಿ ಪೂರ್ವಕವಾಗಿ ಹರಿಹರರನ್ನು ಆರಾಧನೆ ಮಾಡಿ ಪಶುಪಕ್ಷಿ ಪ್ರಾಣಿಗಳಿಗೆ ಮತ್ತು ಯಾರಿಗೆ ಕೈಲಾಗೋದಿಲ್ಲ ಮನುಷ್ಯರಿಗೆ ಅವರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಸೇವೆಯನ್ನು ಮಾಡಿ ಅನುಕೂಲ ಆಗುತ್ತೆ. ವೃಶ್ಚಿಕ ರಾಶಿಯವರು, ಈ ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಆಗತ್ತೆ. ಇಷ್ಟು ದಿನ ನಾಲ್ಕನಲ್ಲಿದ್ದ ಇವಾಗ ಐದನೇ ಮನೆಗೆ ಶನಿ ಬರ್ತಾನೆ. ಅದರಿಂದ ಪಂಚಮದಲ್ಲಿ ಶನಿ ಬಂದಾಗ ಕೆಲವು ಸತಿ ಅಪಕೀರ್ತಿ ಅನ್ನೋದನ್ನ ಹೇಳುತ್ತೆ ಜ್ಯೋತಿಷಾಸ್ತ್ರದಲ್ಲಿ, ಗೋಚಾರದಲ್ಲಿ. ಹಾಗಾಗಿ ನಿಮ್ಮ ಕೀರ್ತಿಗೆ ಧಕ್ಕೆ ಉಂಟು ಮಾಡತಕ್ಕಂತಹ ಜನಗಳು ನಿಮ್ಮ ಸುತ್ತಮುತ್ತ ಇರ್ತಾರೆ. ಅದರಿಂದ ಸ್ವಲ್ಪ ಅಂತಹದಿಂದ ದೂರ ಇರಿ, ಎಚ್ಚರಿಕೆಯಿಂದ ಇರಿ. ಮತ್ತೆ ಗುರು ಅಷ್ಟಮದಲ್ಲಿ ಬರ್ತಾನೆ, ಈಗ ಸಪ್ತಮ ಸದ್ಯಕ್ಕೆ ಸಪ್ತಮದಲ್ಲಿ ಇದ್ದಾನೆ. ಆದರೆ ಗುರು ಅಷ್ಟಮಕ್ಕೆ ಬಂದಾಗ ಅಲ್ಲಿ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಹಣಕಾಸಿನ ಅಭಾವ ಉಂಟಾಗ್ತಕ್ಕಂಥದ್ದು, ಬಂಧು ಮಿತ್ರದಲ್ಲಿ ವಿನಾಕಾರಣ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ನಿಮ್ಮದಲ್ಲದ ತಪ್ಪಿಗೆ ನೀವು ಕೆಲವು ಸತಿ ಮಾತು ಕೇಳಬೇಕಾದಂತಹದ್ದು, ಇವೆಲ್ಲವೂ ಆಗತ್ತೆ. ಮತ್ತೆ ರಾಹು ಕೂಡ ನಾಲ್ಕನೇ ಮನೇಲಿರ್ತಾನೆ, ಕೇತು ಹತ್ತನೇ ಮನೆಯಲ್ಲಿರ್ತಾನೆ. ಅದರಿಂದ ರಾಹು ಚತುರ್ಥದಲ್ಲಿದ್ದಾಗ ವೆಹಿಕಲ್ ಆಕ್ಸಿಡೆಂಟ್ಸ್ ಆಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಅದರಿಂದ ಸ್ವಲ್ಪ ವೆಹಿಕಲನ್ನು ಭಾಳ ಎಚ್ಚರಿಕೆಯಲ್ಲಿ ಓಡಿಸ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಇನ್ನು ಪರಿಹಾರವನ್ನು ನೋಡಬೇಕು ಅಂದರೆ ಈ ಒಂದು ವೃಶ್ಚಿಕ ರಾಶಿಯವರು ಗುರು ಶಾಂತಿಯನ್ನು, ಶನಿ ಶಾಂತಿಯನ್ನು, ರಾಹು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಗಣಪತಿಯನ್ನು ಆರಾಧನೆ ಮಾಡಿ, ಹರಿಹರರನ್ನು ಆರಾಧನೆ ಮಾಡಿ, ಮತ್ತು ನಿಮ್ಮ ಇಷ್ಟದೇವತೆಯನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಪಶುಪಕ್ಷಿ ಪ್ರಾಣಿಗಳಿಗೆ ಕೈಲಾಗದೇ ಇರೋರಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಇನ್ನು ಧನುರ್ರಾಶಿಯವರಿಗೆ ಧನುರ್ರಾಶಿಯವರಿಗೆ ಇಷ್ಟು ದಿನ ಮೂರನೇ ಮನೆಯಲ್ಲಿ ಶನಿ ಇದ್ದ ಅನುಕೂಲ ಇತ್ತು, ಈಗ ನಾಲ್ಕನೇ ಮನೆಗೆ ಬರ್ತಾನೆ. ಆದ್ದರಿಂದ ಸ್ವಲ್ಪ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗ್ತಕ್ಕಂಥದ್ದು, ವಾಹನ ಅಪಘಾತಗಳು ಉಂಟಾಗ್ತಕ್ಕಂಥದ್ದು ಕೂಡ ಆಗುತ್ತೆ. ಮತ್ತು ಗುರು ಸಪ್ತಮಕ್ಕೆ ಬರ್ತಾನೆ, ಅದರಿಂದ ಸ್ವಲ್ಪ ಅನುಕೂಲ ಆಗುತ್ತೆ. ಮನೆಯಲ್ಲಿ ಶುಭ ಕೆಲಸಗಳು ನಡೀತಕ್ಕಂಥದ್ದು, ವಸ್ತ್ರಾಭರಣ ಲಾಭ, ವಾಹನ ಲಾಭ, ದೂರ ಪ್ರಯಾಣ ಯೋಗ, ಪ್ರಮೋಷನ್ಸ್ ಆಗ್ತಕ್ಕಂಥದ್ದು, ಧನಲಾಭ ಆಗ್ತಕ್ಕಂತಹದ್ದು, ವಿವಾಹ ಅಪೇಕ್ಷೆನಲ್ಲಿರ್ತಕ್ಕಂಥವ್ರಿಗೆ ವೈವಾಹಿಕವಾದಂತಹ ಒಂದು ಸುಮುಹೂರ್ತ ಕೂಡ ಬರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು ಧನುರಾಶಿಯವರಿಗೆ ಸೂಚಿಸ್ತಾ ಇದೆ. ರಾಹು ಕೂಡ ಮೂರನೇ ಮನೆಗೆ ಬರ್ತಾನೆ, ಅನುಕೂಲ ಆಗ್ತಕ್ಕಂಥದ್ದು. ಕೇತುನು ಒಂಬತ್ತನೇ ಮನೇಲಿ ಇರ್ತಾನೆ, ಅದು ಕೂಡ ಅನುಕೂಲ ಆಗುತ್ತೆ. ಆದರೆ ಶನಿ ಒಂದರಿಂದ ತೊಂದರೆ ಇರುತ್ತೆ. ಅದರಿಂದ ಗಣಪತಿ ಪೂರ್ವಕವಾಗಿ ಹರಿಹರರನ್ನು ಆರಾಧನೆ ಮಾಡಿ ಶನಿ ಶಾಂತಿಯನ್ನು ಅವಶ್ಯಕವಾಗಿ ಮಾಡ್ಕೊಳ್ಳಿ, ಖಂಡಿತವಾಗಲೂ ಅನುಕೂಲ ಆಗ್ತಕ್ಕಂಥದ್ದು. ಇಷ್ಟ ದೇವತನ್ನು ಆರಾಧನೆ ಮಾಡಿ, ಪಶುಪಕ್ಷಿ ಪ್ರಾಣಿಗಳಿಗೆ ನೀವು ಮತ್ತು ಕೈಲಾಗದೇ ಇರತಕ್ಕಂತಹ ಜನಗಳಿಗೆ ಸಹಾಯವನ್ನು ಮಾಡಿ ಅನುಕೂಲ ಆಗ್ತಕ್ಕಂಥದ್ದು. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ಕಳೆದ ಏಳೂವರೆ ಎಂಟು ವರ್ಷದಿಂದನೂ ಕೂಡ ಸಾಡೆ ಸಾತ್ನಿಂದ ಫುಲ್ಲು ನೊಂದು ಬೆಂದು ಹೋಗ್ಬಿಟ್ಟಿರ್ತದೆ. ಈ ಒಂದು ಶನಿ ಕಾಟ ಅಂತ ಏನು ಹೇಳ್ತೀವಿ ಅದು ಇನ್ನೇನು ಮುಗಿತಾ ಇದೆ. ಆದ್ದರಿಂದ ಶನಿ ಮೂರನೇ ಮನೆಗೆ ಬರ್ತಾನೆ. ಆದ್ದರಿಂದ ನಿಮಗೆ ಮಕರ ರಾಶಿಯವರಿಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗ್ತಕ್ಕಂಥದ್ದು. ಶನಿಯಿಂದ ಶತ್ರುಧ್ವಂಸ ಯೋಗ ಆಗ್ತಕ್ಕಂಥದ್ದು, ಕೆಲವು ಪೆಂಡಿಂಗ್ ಇರ್ತಕ್ಕಂಥ ಕೆಲಸಗಳು ಪೆಂಡಿಂಗ್ ಆಗ್ತಕ್ಕಂಥ ಇರ್ತಕ್ಕಂಥದ್ದು ಎಲ್ಲ ಕೆಲಸ ಆಗ್ತಕ್ಕಂಥದ್ದು. ಅದು ಸದ್ಯಕ್ಕೆ ಗುರು ಐದನೇ ಮನೇಲಿದ್ದಾನೆ, ಆದ್ದರಿಂದ ಅಲ್ಲೂ ಕೂಡ ನಿಮಗೆ ಯಾವುದಾದ್ರು ವಸ್ತ್ರಾಭರಣ ಲಾಭ ಆಗ್ತಕ್ಕಂಥದ್ದು, ಅಥವಾ ಯಾವುದಾದ್ರು ವಾಹನ ಖರೀದಿ ಮಾಡ್ತಕ್ಕಂಥದ್ದು, ಸದ್ಯದಲ್ಲಿ ಭೂಮಿಯನ್ನು ಮನೆಯನ್ನು ಖರೀದಿ ಮಾಡ್ತಕ್ಕಂಥದ್ದು, ಇಲ್ಲ ಧನಲಾಭ ಉಂಟಾಗ್ತಕ್ಕಂಥದ್ದು, ಬಂಧು ಮಿತ್ರರೊಡನೆ ಒಂದು ಅನುಕೂಲ ಉಂಟಾಗ್ತಕ್ಕಂಥದ್ದು ಎಲ್ಲವೂ ಕೂಡ ಇದೆ. ಆದರೆ ಮೇ ಹದಿನಾಲ್ಕರ ನಂತರದಲ್ಲಿ ಗುರು ಆರನೇ ಮನೆಗೆ ಬರ್ತಾನೆ. ಆದ್ದರಿಂದ ಸ್ವಲ್ಪ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಹಣಕಾಸಿನ ಅಭಾವ ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಬಂಧು ಮಿತ್ರರಲ್ಲಿ ಮನಸ್ತಾಪ ಉಂಟಾಗ್ತಕ್ಕಂಥದ್ದು, ಕೆಲಸದಲ್ಲಿ ಉದ್ಯೋಗದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಮಕರ ರಾಶಿಯವರು ಕೆಲವು ಸತಿ ಕಾಣಬೇಕಾಗತ್ತೆ ಬೃಹಸ್ಪತಿಯಿಂದ. ಮತ್ತೆ ರಾಹು ಕೇತುಗಳು ಕೂಡ, ರಾಹು ಮಕರ ರಾಶಿಯಿಂದ ಎರಡನೇ ಸ್ಥಾನಕ್ಕೆ, ಕೇತು ಅಷ್ಟಮ ಸ್ಥಾನಕ್ಕೆ ಬರ್ತಾನೆ. ಆದ್ರಿಂದ ವೆಹಿಕಲನ್ನು ಬಹಳ ಜೋಪಾನವಾಗಿ ಓಡಿಸ್ಬೇಕಾಗತ್ತೆ.
ಮತ್ತು ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯಲ್ಲಿರಬೇಕಾಗತ್ತೆ. ಯಾಕೆಂದರೆ ಧನಸ್ಥಾನಕ್ಕೆ ರಾಹು ಬರ್ತಾ ಇದ್ದಾನೆ. ದ್ವಿತೀಯಂ ಧನವಾಗ್ವಿತ್ತಂ ಕುಟುಂಬಂ ನೇತ್ರ ಸಂಜ್ಞಕಂ ಅಂತ ಶಾಸ್ತ್ರ ಹೇಳುತ್ತೆ. ಅದರಿಂದ ಕಣ್ಣಿನ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಹಣಕಾಸಿನ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಮಾತಿನಿಂದ ಸಮಸ್ಯೆ, ಆದಷ್ಟು ಮೌನವಾಗಿದ್ಬಿಡೋದು ಒಳ್ಳೆಯದು ಮಕರ ರಾಶಿಯವರು. ಯಾಕೆಂದರೆ ಇನ್ನೂ ಒಂದೂವರೆ ವರ್ಷ ರಾಹು ದ್ವಿತೀಯದಲ್ಲಿರ್ತಾನೆ, ಅದರಿಂದ ವಾಕ್ಸ್ಥಾನ ಅದು, ಆದ್ದರಿಂದ ಎಚ್ಚರಿಕೆಯಲ್ಲಿರಬೇಕು. ಕೇತು ಅಷ್ಟಮದಲ್ಲಿದ್ದಾಗ ಕಾಲಿನ ಸಮಸ್ಯೆ, ಅದರೊಳಗೂ ವಿಶೇಷವಾಗಿ ಪಾದದ ಸಮಸ್ಯೆ ಉಂಟಾಗ್ತಕ್ಕಂಥದ್ದು ಕೂಡ ಇರುತ್ತೆ. ಹಾಗಾಗಿ ಈ ಒಂದು ಮಕರ ರಾಶಿಯವರು ಸದ್ಯದ ಪರಿಸ್ಥಿತಿಯಲ್ಲಿ ಗುರು ರಾಹು ಕೇತುಗಳಿಗೆ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ಗಣಪತಿ ಪೂರ್ವಕವಾಗಿ ಹರಿಹರರನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಇಷ್ಟ ದೇವತೆಯನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಗೋವಿಗೆ, ಪಶುಪಕ್ಷಿ ಪ್ರಾಣಿಗಳಿಗೆ, ಕೈಲಾಗದಂತಹ ಮನುಷ್ಯರಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ಒಂದು ಸಾಡೆ ಸಾತ್ ಅಂತ ನಾವೇನು ಹೇಳ್ತೀವಿ ಅದು ಕೊನೆ ಭಾಗಕ್ಕೆ ಬರುತ್ತೆ. ಅಂದರೆ ಈಗಾಗಲೇ ಆಲ್ಮೋಸ್ಟ್ ಐದು ವರ್ಷ ಮೇಲೆ ಕಳೆದಿದ್ದಾರೆ ಅವರು. ಇನ್ನೂ ಎರಡೂವರೆ ಮೂರು ವರ್ಷ ತನಕ ಹೆಚ್ಚು ಕಮ್ಮಿ ಇರುತ್ತೆ. ಯಾಕೆಂದರೆ ಶನಿ ಒಂದು ಸತಿ ವಕ್ರಗತಿಗೆ ಬಂತು ಅಂದರೆ ಆರು ಏಳು ತಿಂಗಳುಗಳ ಕಾಲ ಇರ್ತಾನೆ. ಆದ್ದರಿಂದ ಅದು ಏಳುವರೆ ವರ್ಷ ಅಂತ ಹೇಳಿದ್ರು ಒಂದೊಂದು ರಾಶಿನಲ್ಲೂ ವಕ್ರಗತಿಗೆ ಶನಿ ಬಂದೇ ಬರ್ತಾನೆ ಸಾಮಾನ್ಯ. ಸೊ ಅದು ಒಂದು ಆರು ತಿಂಗಳು ಮಿನಿಮಮ್ ಅಂತ ಇಟ್ಕೊಂಡ್ರು ಕೂಡ ಆರು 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 ಅಂದರೆ ಒಂದೂವರೆ ವರ್ಷ ಆಯ್ತದು, ಆರು ತಿಂಗಳು ಆರು ತಿಂಗಳು ಅಂದರೆ. ಸೊ ಏಳು ವರ್ಷ ಸಾಡೆ ಸಾತ್ ಅಂದರೆ ಆ್ಯಕ್ಚುಲಾಗಿ ಒಂಬತ್ತು ವರ್ಷನೇ ಮನುಷ್ಯನಿಗೆ ಕಷ್ಟ ಆಗತ್ತದು, ಏನೂ ಮಾಡೋಕ್ಕಾಗಲ್ಲ ಅದು. ಹಾಗಾಗಿ ಕುಂಭರಾಶಿಯವರಿಗೆ ಎರಡನೇ ಮನೆಗೆ ಶನಿ ಬರ್ತಾನೆ. ಆದ್ದರಿಂದ ವಾಕ್ಸ್ಥಾನ ಅದು, ಮಾತಿನಿಂದ ಕಲಹಗಳು ಉಂಟಾಗ್ತಕ್ಕಂಥದ್ದು, ಧನ ನಷ್ಟ ಉಂಟಾಗ್ತಕ್ಕಂಥದ್ದು, ಮತ್ತು ಕಣ್ಣಿನ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕುಂಭರಾಶಿಯವ್ರಿಗಾಗ್ತಕ್ಕಂಥದ್ದು. ಮತ್ತು ಕುಂಭರಾಶಿಗೇನೆ ರಾಹು ಇರ್ತಾನೆ, ಸಪ್ತಮದಲ್ಲಿ ಕೇತು ಇರ್ತಾನೆ, ಅದರಿಂದ ರಾಹು ಕೇತುಗಳಿಂದನೂ ದೋಷ ಉಂಟಾಗ್ತಕ್ಕಂಥದ್ದು. ಆದರೆ ಗುರು ನಾಲ್ಕನೇ ಮನೆಯಿಂದ ಐದನೇ ಮನೆಗೆ ಬರ್ತಾನೆ, ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಗುರುವಿನಿಂದ ಅನುಕೂಲ ಆಗತ್ತೆ, ಧನ ಲಾಭ ಆಗತ್ತೆ, ವಸ್ತ್ರಾಭರಣ ಲಾಭ, ವಾಹನ ಲಾಭ, ತೀರ್ಥಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು ಇವೆಲ್ಲವೂ ಕೂಡ ಆಗತ್ತೆ. ಪರಿಹಾರ ರೂಪವಾಗಿ ಕುಂಭರಾಶಿಯವರು ಈ ಶನಿ ರಾಹು ಕೇತುಗಳಿಗೆ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಗಣಪತಿ ಪೂರ್ವಕವಾಗಿ ಹರಿಹರರನ್ನು ಆರಾಧನೆ ಮಾಡಿ, ಇಷ್ಟ ದೇವತೆಯನ್ನು ಆರಾಧನೆ ಮಾಡಿ, ಪಶುಪಕ್ಷಿ ಪ್ರಾಣಿಗಳಿಗೆ ಕೈಲಾಗ್ತಕ್ಕಂಥ ಕೈಲಿ ಆಗದೇ ಇರತಕ್ಕಂತಹ ಮನುಷ್ಯರಿಗೆ ಸಹಾಯವನ್ನು ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈಗ ಮೊದಲನೇ ಒಂದು ಇದು ಭಾಗ ಕಳೆದಿದೆ, ಸಾಡೆ ಸಾತು ಮೂರು ಭಾಗದಲ್ಲಿ ಮಧ್ಯಮಕ್ಕೆ ಅಂದರೆ ಶನಿ ಜನ್ಮ ರಾಶಿಗೆ ಬರ್ತಾನೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು ಒಳ್ಳೆಯದು ಇನ್ನೂ ಐದು ವರ್ಷಗಳ ಕಾಲ. ಯಾಕೆ ಅಂದರೆ ಗುರುಬಲ ಕೂಡ ಇಲ್ಲ ಅವರಿಗೆ ಈ ವರ್ಷದಲ್ಲಿ. ಮೂರು ಮೂರನೇ ಮನೆಯಲ್ಲಿದ್ದಾನೆ, ನಾಲ್ಕನೇ ಮನೆಗೆ ಹೋಗ್ತಾನೆ. ಅಕ್ಟೋಬರ್ ಹದಿನೆಂಟರಿಂದ ನವೆಂಬರ್ ಐದನೇ ತಾರೀಕು ತನಕ ಕೇವಲ ಆಲ್ಮೋಸ್ಟ್ ಒಂದೂವರೆ ತಿಂಗಳು ಅಂತ ಅನ್ಕೋಬೋದು. ಆ ಒಂದು ಪೀರಿಯಡ್ನಲ್ಲಿ ಐದನೇ ಮನೆಗೆ ಬರ್ತಾನೆ. ಅವಾಗ ಒಂಚೂರು ಅನುಕೂಲ ಆಗುತ್ತೆ ಅನ್ನೋದು ಬಿಟ್ಟರೆ ಮಿಕ್ಕಿದ ಟೈಮೆಲ್ಲ ಸ್ವಲ್ಪ ವಿಷಮ ಪರಿಸ್ಥಿತಿನೇ ಇರುತ್ತೆ ಮೀನರಾಶಿಯವರಿಗೆ. ಆದ್ದರಿಂದ ಈ ಒಂದು ಮೀನರಾಶಿಯವರು ಅನ್ವಾಂಟೆಡ್ ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ಸು, ಅನಾರೋಗ್ಯಗಳು ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಬಂಧು ಮಿತ್ರರಲ್ಲಿ ಮನಸ್ತಾಪ ಕಲಹಗಳು ಉಂಟಾಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಉಂಟಾಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಏನಾಗುತ್ತೆ ಅಂದರೆ ಈ ಮೀನರಾಶಿಯವರು ಗಣಪತಿ ಪೂರ್ವಕವಾಗಿ ಹರಿಹರರನ್ನು, ಇಷ್ಟದೇವತೆಯನ್ನು ಆರಾಧನೆ ಮಾಡಿ ಪಶುಪಕ್ಷಿ ಪ್ರಾಣಿಗಳಿಗೆ, ಅದೇ ರೀತಿಯಲ್ಲಿ ಕೈಲಾಗದೇ ಇರತಕ್ಕಂತಹ ಮನುಷ್ಯರಿಗೆ ನಿಮ್ಮ ಕೈಲಾಗತಕ್ಕಂತಹ ಸಹಾಯವನ್ನು, ಸೇವೆಯನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಈ ಹನ್ನೆರಡು ರಾಶಿಗಳಿಗೂ ನಾನು ಮುಖ್ಯವಾಗಿ ಹೇಳೋದು ಏನು ಅಂದರೆ, ಮೊದಲನೆಯದಾಗಿ ನಿಮ್ಮ ನಿಮ್ಮ ದಶಾಭುಕ್ತಿಗಳನ್ನು ಸರಿಯಾದಂತಹ ಜ್ಯೋತಿಷಿಗಳಿಂದ ತಿಳ್ಕೊಳ್ಳಿ. ಯಾಕೆ ಅಂದರೆ ಎಲ್ಲ ಗ್ರಹಗಳು ಇಲ್ಲ ಶುಭ ಫಲವನ್ನು ಕೊಡುತ್ತೆ, ದಶಾಭುಕ್ತಿ ಆಗಿರಲಿ, ಗೋಚಾರ ಆಗಿರಲಿ, ಯಾವುದೇ ಆಗಿರಲಿ ಶುಭ ಫಲ ಕೊಡುತ್ತೆ, ಇಲ್ಲ ಅಶುಭ ಫಲ ಕೊಡುತ್ತೆ, ಇಲ್ಲ ಮಿಶ್ರ ಫಲ ಕೊಡುತ್ತೆ. ಈ ಮೂರೇ ರೀತಿ ಫಲ ಇರ್ತಕ್ಕಂಥ ಜ್ಯೋತಿಷ, ಈ ಮೂರು ಬಿಟ್ಟು ಯಾವುದೂ ಇಲ್ಲ. ಹಾಗಾಗಿ ಜೊತೆಗೆ ನೀವು ಗೋಚಾರದಲ್ಲಿ ಫಲವನ್ನು ನೋಡಬೇಕು ಅಂದರೆ ಜದ ದಶಾಭುಕ್ತಿ ಫಸ್ಟ್ ತಿಳ್ಕೋಬೇಕು. ನನ್ನ ಲೆಕ್ಕಾಚಾರದಲ್ಲಿ ನಾನು ಜ್ಯೋತಿಷ್ಯವನ್ನು ಸುಮಾರು ದಶಕಗಳಿಂದ ಅಧ್ಯಯನ ಮಾಡಿ ಸಂಶೋಧನೆ ಮಾಡಿರ್ತಕ್ಕಂತಹ ಲೆಕ್ಕಾಚಾರದಲ್ಲಿ ನೀವು ಯಾವತ್ತೇ ಆದರೂ ನಿಮ್ಮ ಟೈಮ್ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅನ್ನೋದನ್ನು ತಿಳ್ಕೋಬೇಕು ಅಂದರೆ ಮೊದಲನೇದಾಗಿ ದಶಾಭುಕ್ತಿಯನ್ನು ತಿಳ್ಕೋಬೇಕು. ನೀವು ಹುಟ್ಟಿರ್ತಕ್ಕಂತಹ ಜನ್ಮಲಗ್ನಕ್ಕೆ ಯಾವ ದಶೆ ಯಾವ ಭುಕ್ತಿ ನಡೀತಾ ಇದೆ, ಆ ದಶಾನಾಥನಿಗೆ ಭುಕ್ತಿನಾಥ ಷಷ್ಟಾಷ್ಟ ದ್ವಾದಶದಲ್ಲಿದ್ದಾನ, ಮಾರಕ ಸ್ಥಾನದಲ್ಲಿದ್ದಾನ, ಇವೆಲ್ಲ ನೋಡ್ಕೋಬೇಕಾಗತ್ತೆ. ಇದು ಒಳ್ಳೆ, ಇದು ಬಹಳ ಇಂಪಾರ್ಟೆಂಟು. ನೆಕ್ಸ್ಟು ಗೋಚಾರ ನೋಡಬೇಕು. ಗೋಚಾರ ಅನ್ನೋದನ್ನು ವಿಕಾಸ ತಿಳಿ ನನ್ನ ಯೂಟ್ಯೂಬ್ ಚಾನಲಲ್ಲೂ ಮಾಡಿದ್ದೀನಿ ನಾನು, ಅದರಿಂದ ನೋಡ್ಕೋಬೋದು ಬೇಕಾದ್ರೆ ತಾವಲ್ಲೂ ಕೂಡ. ಅದೇ ರೀತಿಯಲ್ಲಿ ಗೋಚಾರ ಆದಮೇಲೆ ನೀವು ಮಾಡತಕ್ಕಂತಹ ಈ ಒಂದು ಪೂಜೆ, ಜಪ, ಅನುಷ್ಠಾನಗಳು ಇವೆಲ್ಲ ಮ್ಯಾಟರ್ ಆಗತ್ತೆ. ನಾಲ್ಕನೇದಾಗಿ ನೀವು ವಾಸ ಮಾಡ್ತಕ್ಕಂತಹ ಮನೆ, ವಾಸ್ತು ಅಂತ ಏನು ಹೇಳ್ತೀವಿ ಅದು ಬೇಸಿಕ್ಕಾಗಿ ಕಾರಣ ಆಗತ್ತೆ. ಯಾಕೆ ಅನ್ನೋದನ್ನು ಕೇವಲ ಒಂದು ನಿಮಿಷದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ. ಮೇಷ, ಸಿಂಹ, ಧನುಸ್ಸು ರಾಶಿಯವರು ಉತ್ತರ ದಿಕ್ಕಿಗೆ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡೋದು ಒಳ್ಳೆಯದು. ಮಿಕ್ಕಿದ ಯಾವ ಡೋರು ಅಷ್ಟು ಒಳ್ಳೇದು ಅಲ್ಲ. ಮೇಷ, ಸಿಂಹ, ಧನು ರಾಶಿಯವರು ಉತ್ತರ ದಿಕ್ಕಿನ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹದ್ದು. ವೃಷಭ, ತುಲಾ, ಕುಂಭ ರಾಶಿಯವರು ಪಶ್ಚಿಮ ದಿಕ್ಕಿನಲ್ಲಿ ಇರತಕ್ಕಂತಹ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹದ್ದು. ಮಿಥುನ, ಕನ್ಯಾ, ಮಕರ ರಾಶಿಯವರು ದಕ್ಷಿಣ ದಿಕ್ಕಿನಲ್ಲಿ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹದ್ದು. ಕಟಕ, ವೃಶ್ಚಿಕ, ಮೀನರಾಶಿಯವರು ಪೂರ್ವ ದಿಕ್ಕಿಗೆ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹದ್ದು ಸೂಕ್ತ. ಇದನ್ನ ವಾಸ್ತುಶಾಸ್ತ್ರದ ಒಂದು ಮುಖ್ಯ ಗ್ರಂಥವಾದಂತಹ ವಾಸ್ತು ಪ್ರದೀಪ ಅನ್ನತಕ್ಕಂತಹ ಗ್ರಂಥದಲ್ಲಿ ಹೇಳಿದೆ. ಶಾಸ್ತ್ರದ ಗ್ರಂಥವೂ ಕೂಡ ಉಲ್ಲೇಖ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ, ಬೇರೆ ಗ್ರಂಥಗಳಲ್ಲೂ ಹೇಳಿದೆ, ಪ್ರಧಾನವಾಗಿ ಅಲ್ಲಿ ಹೇಳಿದೆ. ಹಾಗಾಗಿ ನೀವು ನಿಮ್ಮ ನಿಮ್ಮ ರಾಶಿಗೆ ಯಾವ ದಿಕ್ಕು ಬರುತ್ತೆ ಅದು ನಾವು ಸ್ವಂತ ಮನೆನ ಬಾಡಿಗೆ ಮನೆನ ಅಂತ ಬೇರೆ ಕೆಲವರು ಕೇಳ್ತಾರೆ. ಬಾಡಿಗೆ ಮನೆಗಾದರೂ ನೀವು ಈ ಇಷ್ಟು ಮಿನಿಮಮ್ ವಾಸ್ತುವನ್ನು ಬೇಸಿಕ್ಕಾಗಿ ನೋಡ್ತಕ್ಕಂತಹದ್ದು ಸೂಕ್ತ ಆಗಿರುತ್ತೆ. ಇನ್ನೂ ಹೆಚ್ಚಿನ ವಿಚಾರಗಳು ಬೇಕು ಅಂದರೆ ನೀವು ನೇರವಾಗಿ ನಮ್ಮನ್ನೇ ಸಂಪರ್ಕ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.